ಎಲ್ಲಾರು ಗಂಡ್ಗಳು ಅವ್ರವ್ರ ಹೆಂಡತ್ಯಾರ್ಗೆ ಎಷ್ಟ್ ಚಂದ ಚಿನ್ನ ಮುದ್ದು ಬಂಗಾರ ಡಾರ್ಲಿಂಗ್ ಅಂತ ಕರೀತಾರ. ನಮ್ಮ ಮಾವು ಕರೀತಾನ. ಹಾ, ಇಲ್ಲೇ ಅದಾನಿ, ಇಲ್ಲೇ ಸಾಯೋದನ, ಬರ್ತಾನೆ.
ಊಟ ಮಾಡಿದ್ರೆ ಎಲ್ಲ ಮೊಬೈಲ್ ನೋಡ್ಕೊಂಡೆ ಕೂತ್ಕೊಂಡಿದ್ದೀರಾ? ಫಸ್ಟ್ ಹೋಗಿ ಊಟ ಮಾಡಿ, ಆಮೇಲೆ ಮೊಬೈಲ್ ನೋಡಿ, ಆಯ್ತಾ?
ಶಾಂತಿ ಬೊಗಳ್ಬೇಡ.
ಏನಂದ್ರೆ?
ನಾಯಿನ್ ಬೊಗಳ್ಬೇಡ ಅಂದೆ.
ಶಾಂತಿ ಅಂದ್ರೆ?
ನಾಯಿ ಹೆಸರು ಶಾಂತಿ ತಾನೆ?
ಯಾರು ಹೇಳಿದ್ರಿ?
ಇವ್ರೆ.
ಹೌದು ಗಂಡ ಹಾಂಗಂದಿ. ಮಿಠಾಯಿ ರಾಣಿ ಸಿಕ್ಕುಡ್ಲೆ ಹೆಂಡತಿನ ದಡ್ಡಿ ಹುಚ್ಚಿ ನಾಯಿ ಅಂತೀರನ್ರಿ?
ಎಲ್ಲ ಒಮ್ಮೆ ಎಲ್ಲ ಹೇಳ್ದೆ, ಆಗೊಮ್ಮೆ ಈಗೊಮ್ಮೆ ಹೇಳ್ದೆ, ಎಲ್ಲ ಒಮ್ಮೆ ಬಂದು ಹೊಡಿಲಿಕ್ಕೆ ಹತ್ತಾವ.
ಅಡ್ಗಿ ಮಾಡ ಅನ್ನಲಿಲ್ಲ ನನ್ನ ಗಂಡ. ತಿನ್ನಾಕ ಮನ್ಯಾಗ ಏನ್ರ ಸಿಗ್ಲಿಲ್ಲ ಅಂದ್ರ ನಿನ್ನ ಕಾಲು ಮುರಿದು ತವ್ರ ಮನಿಗ್ ಕಳಿಸ್ತೀನಿ ಅಂದ ನನ್ನ ಗಂಡ. ಊಟ ಮಾಡ ಬ್ಯಾಡ ಅನ್ನಲಿಲ್ಲ ನನ್ನ ಗಂಡ. ತಿಂದು ತಿಂದು ಎಮ್ಮೆ ಆಗತಿ, ಎಷ್ಟರ ತಿತ್ತಿ ಎಳ್ಳಿನ ಸಾಕ ಅಂದ ನನ್ನ ಗಂಡ. ಬಂಗಾರ ಕೊಡ್ಸಂಗಿಲ್ಲ ಅನ್ನಲಿಲ್ಲ ನನ್ನ ಗಂಡ. ನಿನಗೆ ಏನು ಬೇಕು ಅದನ್ನೆಲ್ಲ ನಿನ್ನ ತವ್ರ ಮನಿದಿಂದ ತಗೊಂಬಾ ಅಂದ ನನ್ನ ಗಂಡ. ನಿನ್ನ ಕೂದ್ಲು ಸಿಲ್ಕಿ ಅದಾವ ಅಂತ ಅನ್ನಲಿಲ್ಲ ನನ್ನ ಗಂಡ. ಊಟದಾಗ ಕೂದ್ಲು ಬತ್ತಂದ್ರ ನಿನ್ನ ತಲಿ ಬೋಳಸ್ತನ ಅಂದ ನನ್ನ ಗಂಡ.
ಅಲ್ರಿ, ಈ ಹಬ್ಬಗಳು ಎದಕ್ಕೆ ಬರ್ತಾವಂತಿ? ನಮ್ಮ ಹೆಣ್ಮಕ್ಳ ಜೀವ ತಿಲ್ಲಕ ಬೆಂಕಿ ಹಚ್ಚಲಿ ಸುಡಗಾಡ ಸೇರಿ ಏನ್ರಿ? ಮೂರು ತಿಂಗಳ ದಿನ ಆಯ್ತು, ಕೈ ಕಟ್ಟಿಲ್ಲ. ಅಡಿಗೆ ಮನೆಗಿಂದು ದಂಧೆದಂದು ಕೈ ತೆಗಿಯೋದಾಗಲ್ದು. ತಿಕ್ಕಿದೆ ತಿಕ್ಕ್ಯದು, ಒಗ್ದಿದೆ ಒಗ್ಯದು, ಸುಣ್ಣ ಹಚ್ರಿ ಬಣ್ಣ ಹಚ್ರಿ. ಶ್ರಾವಣ ಆಯ್ತು, ಈಗ ದಸರಿ ಬಂತು. ಈ ದಸರಿ ಅರ ಹೆಚ್ಚಿಂದ ನೋಡ್ರಿ. ಒಗ್ಯಾಣ ಒಗಿರಿ, ಡಬ್ಬ ಹೊಡೆದು ಭಾಂಡಿ ತಿಕ್ರಿ. ನೆಂಟಲ್ ಮೇಲೆ ನೋಡ್ರಿ, ನಮ್ಮ ಜೀವಕ್ಕೆ ಹತ್ತವ್ ಮೂರು ಭಾಂಡೆ ಹತ್ತತಾವ ಉಳುಕ್. ಇರ್ಲಾರ್ದ ನಮನಗಳೆಲ್ಲ ತಗೋದು ನೆಂಟಲ್ಕ ಮೂಲು ಮಾಡೋದು. ಆ ನೆಂಟಲ್ ಮೇಲೆ ತೆಗಿಯೋದು, ತಿಕ್ಕದು, ಮತ್ತೆ ಡಬ್ ಹೊಡೆಯೋದು. ಕೌದಿಗಳರ ಇರ್ಲಾರ್ದ ನೋಡ್ರಿ, ಹರಕ್ ಚಿಂದಿಗಳೆಲ್ಲ ತಿಪ್ಪೆ ಒಕ್ಕಟ್ಟದು, ಗಂಟು ಕಟ್ಟಿ ಬ್ಯಾಲ್ ಇಡ್ತೇವೆ. ಈ ದಸರ್ಯಾಗ ತೆಗಿಯೋದು, ಒಗ್ಯೋದು, ಮತ್ತು ಒಣಾಕೋದು. ಏನು ಹಬ್ಬ ರೀ ಇದು? ಹೆಣ್ಮಕ್ಳು ಏಟ್ ಮಾಡ್ಲತ್ತೀವಿ, ಸೋಲ್ಲತ್ತೀವಿ. ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಕೊ ಹೊಟ್ಟೆ ತುಂಬ ಕೂಳ ಇಲ್ರಿ. ಚಾದ ಮೇಲೆ ಇದ್ದೀವಿ. ಹಾಂ, ಮೂರು ತಿಂಗಳು ಹೊತ್ತಾಯ್ತು ನಮ್ಮದು. ಯಾರು ಅರ್ಥನೇ ಮಾಡ್ಕೊಲ್ಲ. ಪಾಪ ಹೈರಾಣ ಅಲ್ಲತ್ತವ, ಎಟ್ಟು ದುಡಿತಾವ, ನೀವೇನು ಮಾಡೀರಿ ನೀವೇನು ಮಾಡೀರಿ ಅಂತಾರೆ. ಮನಿದೇ ಮಾಡಿರಲ್ಲ ಒಗ್ಯಾಣ ಭಾಂಡಿ ಅಂತಾರೆ ಅವ್ರು ನೋಡ್ರಿ ಗುಜರಾತ್.
ಈ ಮನೆಗೆ ನೀವು ಸೊಸೆನೆ, ನಾನು ಸೊಸೆನೆ. ನಾಲ್ಗೆಲಿ ಹಿಡ್ತಾ ಇರ್ಲಿ, ಮಾತಲ್ಲಿ ಮರ್ಯಾದೆ ಇರ್ಲಿ.
ಯಾರತ್ರ ಮಾತಾಡ್ತಾ ಇದ್ಯಾ? ಇದು ವಂಶಿಕ ಅಂಜನಿ ಕಶ್ಯಪ ರಾಕ್ಷಸಗಣ.
ನಾನ್ ಯಾರ್ ಗೊತ್ತಾ? ವಾಣಿ ಗೌಡ, ರಾಕ್ಷಸ ಗುಣ.
ನೆಟ್ಟಗೊಂದ್ ಸಾರ್ ಮಾಡಕ್ ಬರಲ್ಲ, ಎಷ್ಟೇ ಮಾತಾಡ್ತೀಯಾ?
ಅಯ್ಯೋ, ನಮ್ಮನೇಲಿ ನನ್ನ ಮುದ್ದಕ್ ಸಾಕಿದಾರಪ್ಪ, ಏನ್ ಮಾಡೋಣ?
ಆ ಹೂ ಅಂದ್ರೆ ಸಾಕು, ಹುಡ್ಗಿರು ಇದೊಂದ್ ಹೇಳದ್ ಕಲ್ತ್ಕೊಂಡ್ಬಿಟ್ಟಿದ್ದೀರಾ. ನಮ್ಮನೆ ಹುಡ್ಗುರ್ನ ಏನ್ ನಾಯಿ ತರನ ಸಾಕಿರ್ತೀವಿ? ನಾವು ಮುದ್ದಾಗಿ ಸಾಕಿರೋದು. ನನ್ ಮಗ ನೀರ್ ಕೇಳಿದ್ರೆ ಹಾಲ್ ಕೊಡ್ತಾ ಇದ್ವಿ, ಹಾಲ್ ಕೇಳಿದ್ರೆ ತುಪ್ಪನೇ ಕೊಡ್ತಾ ಇದ್ವಿ.
ಆ, ಇದನ್ನೇ ತಾನೇ ಅಧಿಕ ಪ್ರಸಂಗತನ ಅನ್ನೋದು. ಏನ್ ಕೇಳ್ತಾರೆ ಅದನ್ ತಾನೇ ಕೊಡ್ಬೇಕು.
ಹುಡುಗಿ ಹೆಸ್ರೇನು?
ಗೊತ್ತಿಲ್ಲ ಪಾರು.
ನೋಡಪ್ಪ, ನೀನ್ ಯಾರ್ ಬೇಕಾದ್ರೂ ಮದುವೆ ಮಾಡ್ಕೋ, ಆದ್ರೆ ಹುಡುಗಿ ಹೆಸರು ಮಾತ್ರ ಮಂಗಮ್ಮ ಅಂತಿದ್ರೆ ನಿನ್ಗೆ ಒಳ್ಳೇದಾಗುತ್ತಂತೆ. ಜ್ಯೋತಿಷ್ ಹೇಳಿದ್ರು ಕಣೋ.
ಏನಂದೆ?
ಮಂಗಮ್ಮ ಅಂತ ಹುಡುಗಿ ಹೆಸರಿರ್ಬೇಕಂತೆ.
ಅಯ್ಯೋ, ನಿನ್ನ ಗುದ್ದು ಬಿಡ್ತೀನಿ ಹಂಗೆ ನಾನು.
ಏನೋ ಏನಾಗೈತೆ? ರಂಗ ಮಂಗಮ್ಮ ಚೆನ್ನಾಗಿಲ್ವಾ?
ಪಾರು, ನಂಗೆ ಬರ್ತಾರ ಕೋಪಕ್ಕೆ ನಾನು.
ಅಲ್ರಿ, ಪಂದ್ರ ದಿನದಿಂದ ನಮ್ಮ ಜೀವ ತಿಂದು ಜೀರಿಗೆ ಮಾಡ್ರು. ಪಿತೃಪಕ್ಷದ ಪಿಂಡದಾನ ಮಾಡ್ರಿ, ಪಿತೃಗಳು ಮನೆಗೆ ಬರ್ತಾರ, ಆಶೀರ್ವಾದ ತೋರಿ, ಅವ್ರಿಗೆ ಎಳ್ಳ ನೀರ ಬಿಡ್ರಿ. ಯವ್ವು ಅದು ಮಾಡಿನ ಇವತ್ತು ಎದ್ದೀವ್ ಅನ್ನೋದ್ರಾಗೆ ಸೂರ್ಯಗ್ರಹಣದ. ಕುಂಭರಾಶಿಗೆ ಅನಾರೋಗ್ಯ ಅದ, ತುಲಾ ರಾಶಿಗೆ ಜಗಳ ಅದ, ಮೇಷ ರಾಶಿಗೆ ವಾಹನ ಅಪಘಾತ ಅದ, ವೃಶ್ಚಿಕ ರಾಶಿಗೆ ಚಂದಿಲ್ಲ, ಧನುಸ್ ರಾಶಿಗೆ ಧನ ನಷ್ಟದ. ಏನು ಕಿರಿಕಿರಿ ರೀ ಸ್ವಾಮಿಗಳದು. ಎಲ್ಲ ಏನು ನಮ್ಮ ಭಾರತಕ್ಕೆ ಹತ್ತೇವೇನು? ನಾವು ಚಾರಣೆ ಹೊಟ್ಟೆ ತುಂಬಿಸ್ಕೋದಸಿಂದ ಈ ಬಾರಣೆ ಮೂಢನಂಬಿಕೆದಾಗೆ ಸಾಯ್ಲತ್ತೀವಿ ನೋಡ್ರಿ ನಾವು ನಮ್ಮ ಜನರು. ಹಾಂ, ಅಲ್ಲ, ಅಮೇರಿಕಾ, ಈ ಲಂಡನ, ಫಾರೇನ, ಸೌದಿ, ದುಬೈ ಅವ್ರಿಗೆ ಏನು ದೋಷ ಇಲ್ಲ ನೋಡ್ರಿ. ಚಂದ್ರನೂ ಇಲ್ಲ, ಸೂರ್ಯನೂ ಇಲ್ಲ. ಇವು ಹದಿನೈದು ದಿನಕ್ಕೊಮ್ಮೆ ಚಂದ್ರಗ್ರಹಣ, ಹದಿನೈದು ದಿನಕ್ಕೊಮ್ಮೆ ಸೂರ್ಯಗ್ರಹಣ ಬರ್ತದ. ಸೂರ್ಯಗ್ರಹಣ ದೋಷ ಅದ ರೀ. ಆಕೆ ಸುನೀತಾ ವಿಲಿಯಮ್ಸ್ ಒಂಬತ್ತು ತಿಂಗಳು ಚಂದ್ರಗ್ರಹದ ಮೇಲೆ ಇದ್ದಳು ನಾಸಾಲಿಂದ ಹೋದಕ್ರಿ, ಜಗತ್ತು ಪ್ರಸಿದ್ಧ ಆದಳು. ಆಕಿಗೇನು ದೋಷ ಆಗಿಲ್ಲ. ಮತ್ತು ಇವು ನಮಗೆ ದೋಷ ಆಗ್ತದಂತವ. ಚಂದ್ರಗ್ರಹಣ ಬಂದ್ರೆ ದೋಷ ಅದ, ಸೂರ್ಯಗ್ರಹಣ ಬಂದ್ರೆ ದೋಷ ಅದ. ಏ ಯವ್ವ, ಏನು ತಲೆ ವಜ್ ಮಾಡ್ತಾರ್ರಿ, ಒಂದು ಹೊತ್ತು ಕುಳ ತಿನ್ಗುಡಲಾಗ್ಯಾರ. ಹಾಂ, ಮುಂದೆ ಆಗದು ಹೇಳಲ್ಲ ಇವರು, ಅಲಾರ್ದು ಹೇಳ್ಕೊತ ಕುಂದಿರ್ತಾರೆ. ನಮಗೆ ಅಂಜಸೋದು ಅದು ಉಣೋದು ಒಂದು ಕೂಳುಕುನು ಕಲ್ಲು ಹಾಕೋದು, ಏನಾಗ್ತದೋ ಏನಿಲ್ಲೋ ಗ್ರಹಣ ಅದ, ಅವ್ರಿಗೇನಾಯ್ತು ಇವ್ರಿಗೇನಾಯ್ತು, ಕ್ವಾಟ್ಲಿದ್ದವ್ರು ಹೊರಗೆ ಹೋಗ್ಬೇಡ್ರಿ. ಅಲ್ರಿ, ಟಿ ವಿ ನೈನ್ದವ್ರಿಗೆ ಮಾಡ್ಲಕ್ಕ ಬ್ಯಾರೆ ಏನು ದಂಧ್ಯಾ ಧೌಂತಿ ಇಲ್ಲ ಕಾಣಿಸ್ತದ. ಆ ಮುಂಜಾನೆ ಎದ್ದರು ಅಂದ್ರೆ ನಮ್ಮದು ಬಿ ಪಿ ಹೆಚ್ಚಾಗಂತವೇ ತೋರಿಸ್ತಾರೆ. ಅವ ಜೈಲಿಗೆ ಹೋದನ್, ಆಕಿ ಜೈಲಿಗೆ ಹೋದ್ರು. ರಾಜಕಾರಣಿಗಳಿಗೆ ಸಜಾ ಆಯಿತು, ಅವ್ರದ್ದು ಫಲಾನಿ ಆಯಿತು. ಖಾಲಿ ಬಸ್ ಬಿತ್ತು, ಕೆಲಿ ಮೋಟ್ರ್ ಬಿತ್ತು, ಕಿವ್ರು ಉರ್ಲು ಹಾಕೊಂಡ್ರು, ಕಿವ್ರು ಸತ್ತೂರು. ಏ ಯವ್ವ, ಇವರು ಚಂದ ಮಾಡಲಿ. ಒಂದನ ದೇವ್ರ ದಿಂಡ್ರ ವಾರ ತಿಥಿ ಒಂದನ ತೋರ್ಸ್ಯಾರಂದಿ. ತಲಿ ವಜ್ಜಾಗ್ಯದ ನೋಡ್ರಿ. ಟಿ ವಿ ನೈನ್ ನೋಡಿ ನಮ್ಗೆ ಕಣ್ಣು ಹೋಗ್ಯಾವ. ಬರೇ ಫಾಲ್ತು ಮಂದಿ ಪಂಚತಿ ಚಾಡಿ ಚುಗ್ಲಿ ಹೇಳೋರಾಗ್ಯಾರ ಈ ಟಿ ವಿ ನೈನ್ದವ್ರು. ಅಲ್ಲ, ಈ ಟಿ ವಿ ನೈನ್ದವರು ಕಡೆಗೆ ಏನೂ ಸಿಗಲಿಲ್ಲ, ಕಡೆಗೆ ಏನು ಮಾಡ್ತಾರ, ಹೆಣ ಕೆದರದರ ತೋರಿಸ್ತಾರ್ರಿ ಒಯ್ದು ನಮಗೆ. ನಾವು ಗಂಗಳದಾಗ ಅನ್ನ ಹಾಕೊಂಡು ಕುಂತಿರ್ತೀವಿ, ಅಲ್ಲಿ ಅಡಿ ಎಲ್ಲೂ ತೋರಿಸ್ತಾರೆ. ಏನು ಉಣ್ಬೇಕಾ ಉಪವಾಸ ಇರಬೇಕು. ತಲೆ ವಜ್ಜಾಗ ಹೋಗ್ಯದ ಕಡೆ. ಈ T V nine T V ಹಚ್ಚಿ ನೋಡೋದಕ್ಕಿನ್ನ ಎಲ್ಲರ ಶಾಣಬಸಪ್ಪನ ಗುಡಿಗೆ ಹೋಗಿ ಒಂದು ನಾಲ್ಕು ಸುತ್ತು ಹಾಕಿ ಬೇಡ್ಕೊಂಡು ಬಂದ್ರೆ ಪುಣ್ಯಾರ ಬರ್ತದೆ ನಮಗೆ, ಮಾಡಿದ ಪಾಪಾರ ಪರಿಹಾರ ಆಗ್ತಾವ ಜೀವನದಾಗ. ಉಲ್ಟಾ ತಲೆ ವಜ್ಜಿ ನೋಡ್ರಿ, ಹಿಂಗೆ ಟಿ ವಿ ಚಾಲು ಮಾಡಿದ್ರೆ ಬಿ ಪಿ ಆಗ್ತದೆ ನೋಡ್ರಿ, ಅಟ್ಟು ಟಿ ವಿ ವಜ್ಜ ಆಗ್ಯದ ನೋಡ್ರಿ. ಚಂದ ಮಾಡಲಿ. ಏಯ್ ಟಿ ವಿ ಬಂದ್ ಮಾಡ್ರಿ, ಮತ್ತೆ ಟಿ ವಿ ಹಚ್ಚಿರಿ ನಿಮ್ಮ ಚಂದಗೇಡಿಗಳೇ. ಅವ್ರೇನು ಉಣು ಕೊಡಲ್ಲ ತಿನ್ನೋ ಕೊಡಲ್ಲ ಆಗ್ಯಾರ ಟಿ ವಿ ನೋಡ್ಕೊತ. ನಡ್ರ ಕಡೆ ಕಣ್ಣು ಹೋಗ್ಯಾವ ನಮ್ಮ ಟಿ ವಿ ನೋಡಿ ನೋಡಿ. ಟಿ ವಿ ನೋಡ್ತಾರತ್ತ ಟಿ ವಿ ಬ್ಯಾರೆ ಏನು ಮಾಡ್ಲಕ್ಕೆ ಉದ್ದಾಗಿದ್ದಾಗ ಇಲ್ಲ ನೋಡಿವ್ರಿ. ತೋರಿಸಿ ತೋರಿಸಿ ನಮ್ಮದು ರಕ್ತ ಕಮ್ಮಾಗ್ಯದ ನಿಮ್ಮದು ನೋಡಿ. ಹಾಂ.
ಅಲ್ರಿ, ದಿನ ಮುಂಜಾನೆ ಎದ್ದು ನಮಗೆ ಭವಿಷ್ಯ ನೋಡೋದು ಒಂದು ಟಿ ವಿದಾಗ ಚಟನೆ ಬಿದ್ದದ್ರಿ. ಆ ಸ್ವಾಮಿ ಏನು ಹೇಳ್ತಾರೆ, ಈ ಗುರುಜಿ ಏನು ಹೇಳ್ತಾರೆ, ಎಷ್ಟು ಅಶುಭ ಅದ ಏನು ಅಶುಭ ಅದ ಕೇಳ್ಬೇಕಂತ ಕುಂತಿರ್ತೇವೆ. ಮತ್ತು ಒಂದೇ ಚಾನಲ್ ನೋಡಲ್ಲ ನಾವು, ಎಲ್ಲ ಚಾನಲ್ಗಳು ಹಚ್ಚಿ ಹಚ್ಚಿ ನೋಡ್ತೇವೆ. ಒಂದು ಚಾನಲ್ದಾಗ ಒಬ್ರು ಗುರುಜಿ ಬರ್ತಾರೆ, ಇವತ್ತು ಭಾಳ ನಿಮಗೆ ಕಂಟಕ್ಕದ, ಆ ಬನ್ನಿ ಗಿಡದ ಬುಡಕ್ಕೆ ದೀಪ ಹಚ್ಚಿ ಶನಿ ಜಪ ಮಾಡ್ರಿ, ಏಳು ಸುತ್ತು ಹಾಕ್ರಿ, ನಿಮ್ಮ ಸಂಕಷ್ಟ ಪರಿಹಾರ ಆಗ್ತದ ಅಂತಾರೆ. ಮತ್ತೊಂದು ಚಾನಲ್ ಹಚ್ತೇವೆ, ಮತ್ತೊಬ್ಬರು ಬರ್ತಾರೆ, ಇವತ್ತು ನಿಮಗೆ ಭಾಳ ಆರೋಗ್ಯ ಸಮಸ್ಯೆ ಅದ, ಮೃತ್ಯುಂಜಯ ಹೋಮ ಮಾಡಿಸ್ರಿ ಅಂತ ಹೇಳ್ತಾರೆ. ಮತ್ತೊಂದು ಚಾನಲ್ ಹಚ್ತೀವಿ, ಇವತ್ತು ಆಗ್ನೇಯ ದಿಕ್ಕಿಗೆ ಹೋಗ್ಬೇಡ್ರಿ, ಅಶುಭದ ಪೂರ್ವಕ್ಕೆ ಹೋರಿ ಅಂತ ಹೇಳ್ತಾರೆ. ಮತ್ತೊಂದು ಚಾನಲ್ ಹಚ್ತೀವಿ, ನೀವು ಇವತ್ತು ಕರಿ ಬಟ್ಟೆ ಹಾಕೋಬೇಡ್ರಿ, ಕೆಂಪು ಬಟ್ಟೆ ಹಾಕೋರಿ, ಭಾಳ ಶುಭ ಅದ ಅಂತ ಹೇಳ್ತಾರೆ. ಮತ್ತೊಂದು ಚಾನಲ್ ಹಚ್ತೀವಿ, ಧನ ಲಾಭದ ಇವತ್ತು ನಿಮಗಂತಾರೆ. ಮತ್ತು ಇನ್ನೂ ಒಂದು ಚಾನಲ್ ಹಚ್ತೀವಿ, ಅವ್ರೇನು ಹೇಳ್ತಾರೆ, ಪ್ರೀತಿ ಪ್ರೇಮದಾಗ ಭಾಳ ಶುಭ ಅದ ನಿಮಗೆ, ಸಂಗಾತಿ ಜೊತೆ ಸಾಮ್ಯರಸ್ಯ ಅದ ಅಂತ ಹೇಳ್ತಾರೆ. ಹಾಗೆ ಮಾತಿನ ಮೇಲೆ ನಿಗಾ ಇರಲಿ ಅಂತ ಹೇಳ್ತಾರೆ. ಯಾಕಂದ್ರೆ ಬಾಯಿ ಮುಚ್ಚಿದ್ರೆ ಎಲ್ಲ ಸೊಬ್ಬಿರ್ತದೆ. ಹಾಂ, ಏನ್ರಿ ಈ ಸ್ವಾಮಿಗಳೆಲ್ಲ ಇಟ್ಟು ಹೇಳ್ತಾರೆ, ಒಂದೇ ದಿನ ನಾವು ಯಾವ ಯಾವ ಜಪ ಮಾಡ್ಬೇಕು? ಮತ್ತೊಬ್ಬರು ಸ್ವಾಮಿ ಬಂದು ಹೇಳ್ತಾನೆ, ನಾಗ ಜಪ ಮಾಡ್ರಿ, ನಾಗರಿಗೆ ಹಾಲು ಹಾಕ್ರಿ, ಹನುಮಾನ್ ದೇವ್ರ ಗುಡಿಗೆ ಹೋರಿ, ಗುರು ಆರಾಧನೆ ಮಾಡ್ರಿ, ಸಾಯಿಬಾಬಾಗೆಪ್ಪ ಶಿವ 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 ದೇವ್ರಿ. ಒಂದಿನದಾಗ ನಾವು ಯಾವ್ಯಾವ ಅಂತ ಮಾಡವು? ಅಲ್ಲ, ಹೀಗೆ ಬಂದವೆ ನೀವು ಪಂಚಾಂಗ ಜ್ಯೋತಿಷ ಎಲ್ಲ ಮುಂದೆ ಆಗದು ಹೇಳಲ್ಲ ಇವರು, ಇವತ್ತಿಂದ ಹೇಳ್ತಾರೆ. ಇವತ್ತು ಅವ್ರು ಹೇಳೋದೊಂದು, ನಮ್ದು ಆಗೋದೊಂದು. ಏನು ಭರೋಸಾ ಮಾಡಬೇಕು ಏನು ಬಿಡಬೇಕು ಒಂದು ತಿಳಿಯಲಾಗ್ಯದ. ಅದು ಟೆನ್ಷನ್ ಎಲ್ಲತ್ತದ ಉಲ್ಟಾ. ನಾವು ಭವಿಷ್ಯ ನೋಡಿ ಸಮಾಧಾನ ಆಗಲ್ದು, ಉಲ್ಟಾ ಟೆನ್ಷನ್.
ಮನಸ್ಸಿನಲ್ಲಿ ಏನಾದ್ರೂ ಸ್ವಲ್ಪ ಬೇರೆ ಹೆಣ್ಣಿನ ಚಪ್ಪಲ ಏನಾದ್ರೂ ಇದೆಯೇನು?
ಇದೇ ಅಲ್ಲ, ಇತ್ತು ಯಾವುದೋ ಒಂದು ಕಾಲದಲ್ಲಿ.
ಏನಿತ್ತು? ಯಾವ ಕಾಲದಲ್ಲಿತ್ತು?
ಅಯ್ಯೋ, ಅದೆಲ್ಲ ಕಳೆದು ಹೋದ ಘಟನೆ, ಈಗ ಆತಕ್ಕದೆಲ್ಲ.
ಕಳೆದೋಯ್ತಂತ ಹಾಗೆಲ್ಲ ಬಿಟ್ಬಿಡ್ಬಾರ್ದು, ನಿಜ ಹೇಳಿ ಏನಾಯ್ತು?
ಅಯ್ಯೋ, ನೆನೆಸ್ಕೊಂಡ್ರೆ ಮನಸ್ಸಿಗೆ ಒಂಥರ ಹಿಂಸೆ ಆಗುತ್ತೆ ನನಗೆ.
ಇರ್ಲಿ, ಪರವಾಗಿಲ್ಲ, ಹೇಳಿ.
ನೀ ಬೇಜಾರ್ ಮಾಡ್ಕೋಬಾರ್ದು, ನೀನ್ ಅಳಬಾರ್ದು, ನೀನ್ ಕೋಪ ಮಾಡ್ಕೋಬಾರ್ದು, ನೀನ್ ನೊಂದ್ಕೋಬಾರ್ದು.
ನಾನ್ ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ನಾನು ಅಳೋದಿಲ್ಲ, ನಾನ್ ಕೋಪ ಮಾಡ್ಕೊಳ್ಳೋದಿಲ್ಲ, ನಾನ್ ನನ್ಕೊಳ್ಳೋದೇ ಇಲ್ಲ.
ಆ ಯಾಕೆಂದ್ರೆ ಮುಂದೆ ನಾವಿಬ್ರು ಒಬ್ರನ್ನ ಒಬ್ರು ಅರ್ಥಕೊಂಡು ಬಾಳ್ಬೇಕಾದವ್ರು.
ಹೌದು, ವಿಷಯ ಹೇಳಿ.
ನಿನ್ನ ಹೃದಯ ನನಗ್ ಗೊತ್ತಿರ್ಬೇಕು, ನನ್ನ ಹೃದಯ ನಿನಗ್ ಗೊತ್ತಿರ್ಬೇಕು.
ಹೌದು, ವಿಷಯ ಹೇಳಿ.
ನೀನ್ ಹೀಗೆ ಕಿರ್ಚ್ಕೊಂಡ್ರೆ ನಾನು ಹೇಗೆ ಹೇಳಿ?
ನಾನ್ ಕಿರ್ಚ್ಕೊಳ್ಳಲ್ಲ, ವಿಷಯ ಹೇಳಿ.
ನೀನ್ ಕೇಳೋ ರೀತಿ ನನ್ನ ಒಂಥರ ಭಯಪಡಿಸ್ತಾ ಇದೆ.
ಭಯ ಬೇಡಿ,
ಹೇಗೆ ಹೇಳಪ್ಪ ನಾನು?
ಹೇಗಾದ್ರೂ ಹೇಳಿ.
ಅಯ್ಯೋ, ಅವಳೊಂದ್ ಮಗುನ್ ತಾಯಿ ಬೇರೆ. ಆ ಇವತ್ತಿಗೂ ನಾನಿಲ್ಲಿ ಕೂತಿರ್ಲಿ, ನಾನಿಲ್ಲಿ ನಿಂತಿರ್ಲಿ, ಕಣ್ಣು ಮುಚ್ಚಿದ್ರು ಕಣ್ಣು ಬಿಟ್ಟಿದ್ರು ಅವಳದೇ ಧ್ಯಾನ.
ಒಂದು ಮಗು ತಾಯ ಅವಳು. ಅಯ್ಯೋ.